ನಮಸ್ಕಾರ ರೈತರೆ, ನಾವು ತೊಗರಿ ಬೆಳೆಯಲ್ಲಿ ಬೇರೆ ಬೇರೆ ತರಹದ ರೋಗಗಳನ್ನು ಕಾಣ್ತೀವಿ. ಅದರಲ್ಲಿ ಬಹಳಷ್ಟು ಮಾರಕವಾಗಿರುವುದು ನೆಟೆ ರೋಗ. ಈ ನೆಟೆ ರೋಗ ಬಂದಿರುವಂಥ ನೀವು ಸಿಂಪ್ಟಮ್ಸ್ಗಳನ್ನ ನೋಡೋದು, ಯಾವ ಯಾವ ಗುಣಲಕ್ಷಣಗಳನ್ನ ನೀವು ಆ ಗಿಡಗಳಲ್ಲಿ ಕಾಣ್ಬೋದಂತ, ತೊಗರಿಯಲ್ಲಿ ಕಾಣ್ಬೋದಂತ ನೀವು ನೋಡ್ಬೋದು. ಗಿಡಗಳ ಅಲ್ಲಿ ಅದು ಬಂದಾಗ ಅದರ ಎಲೆಗಳ ಮೇಲೆ ಹಳದಿ ಕಾರದ ಬಣ್ಣಗಳಲ್ಲಿ ಕೂಡಿರುತ್ತವೆ ಮತ್ತು ಆ ಎಲೆಗಳು ಒಣಗಿ ಅಲ್ಲಿ ಗಿಡಕ್ಕೆ ಅಂಟಿಕೊಂಡಿರುತ್ತವೆ. ತದನಂತರ ನೀವು ಅದ ಆ ಗಿಡದ ಕಾಂಡವನ್ನು ಅರ್ಧವಾಗಿ ಸೀಳಿದಾಗ ಅದರಿಂದ ನೀವು ಅಲ್ಲಿ ನೀರಿನ ಸಂವಹನ ಸಾರಿಗೆಯಲ್ಲಿ ನೀವು ಅದು ಕಪ್ಪು ಬಣ್ಣವನ್ನು ಕಾಣಬಹುದು. ಹಾಗೆ ಬೇರಿನಿಂದ ಕಾಂಡದವರೆಗೆ ನೀವು ಆ ಕಂದು ಬಣ್ಣದಲ್ಲಿ ಕಾಣುವ ತರ ನೋಡಬಹುದು. ಆ ಅಂಡ ಅದನ್ನು ಅಡ್ಡವಾಗಿ ಸೀಳಿದಾಗ ಅದನ್ನು ತೆಗೆದು ನೋಡಿದಾಗ ಅದರೊಳಗೆ ಆ ಕಾಂಡದೊಳಗೆ ನೀವು ಅದನ್ನ ನೋಡಬಹುದು. ಬೇರುಗಳನ್ನು ನೋಡಿದ್ರೆ ಆ ಬೇರುಗಳಲ್ಲಿ ಸುರಕ್ಷಿತವಾಗಿರುತ್ತೆ, ಯಾವುದೇ ಕೊಳಕೆಯನ್ನು ನೀವು ಕಾಣುವುದಿಲ್ಲ. ಆದರೆ ನೀವು ಅದನ್ನ ಪರೀಕ್ಷಿಸಬೇಕು, ಯಾಕಂದರೆ ಕೆಲವು ಸಲ ಅದು ಕೀಟ ಬಾಧೆಗೆ ಕಾರಣವಾಗುತ್ತೆ. ಆ ಕೀಟ ಬಾಧೆಗೆ ಬೇರೆ ನಿರ್ವಹಣೆ ಕ್ರಮಗಳಿರ್ತವೆ, ಅದನ್ನು ಬಳಸಬೇಕು. ನಾನು ಅದಕ್ಕೆ ಮತ್ತೊಂದು ಬೇರೆ ವಿಡಿಯೋಗಳನ್ನ ಮಾಡಿ ನಿಮಗೆ ಹಾಕ್ತೇನೆ. ಈಗ ತದನಂತರ ಈ ನೆಟೆ ರೋಗಕ್ಕೆ ಬಂದರೆ ಇದು ಸರಾಸರಿ ಹತ್ತರಿಂದ ಎಂಬತ್ತರಷ್ಟು ನಿಮಗೆ ಬೆಳೆಯಲ್ಲಿ ಹಾನಿಗಳನ್ನು ಕೊಡುತ್ತೆ. ಅಂದರೆ ಇಳುವರಿಯಲ್ಲಿ ಹತ್ತರಿಂದ ಎಂಬತ್ತು ಪರ್ಸೆಂಟ್ನಷ್ಟು ಪ್ರತಿಶತದ ಅಷ್ಟು ನಿಮಗೆ ಇಳುವರಿ ಕಡಿಮೆ ಆಗುತ್ತದೆ. ಆದ ಕಾರಣ ಇದಕ್ಕೆ ನೀವು ತಕ್ಕದೇ ನೀವು ಅದನ್ನು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಅದನ್ನು ನೀವು ಪರೀಕ್ಷೆ ಮಾಡಿ ಅದನ್ನು ಪರೀಕ್ಷೆ ಮಾಡಿ ಅದನ್ನು ತಿಳಿದುಕೊಂಡು ಅದಕ್ಕೆ ನೀವು ನಿರ್ಮ ನಿರ್ವಹಣೆ ಕ್ರಮಗಳು ಅಥವಾ ಪರಿಹಾರಗಳನ್ನು ತೆಗೆದುಕೊಳ್ಬೇಕು. ಈಗ ಪರಿಹಾರಗಳಕ್ಕೆ ಬಂದರೆ ನೀವು ಎರಡು ಗ್ರಾಮ್ನಷ್ಟು ಕ್ಯಾಪ್ಟನ್ ಅಥವಾ ಥೈರಮನ್ನು ಬಳಸಬೇಕು. ಇಲ್ಲಿ ಬೇಕಾದ್ರೆ ನೀವು ವಿಡಿಯೋದಲ್ಲಿ ನೋಡ್ಬೋದು, ಇಲ್ಲಿ ಬೇಕಾದ್ರೆ ಯಾವ್ದಾದ್ರು ನೀವು ಟ್ರೇಡ್ ಟ್ರೇಡ್ ನೇಮ್ಸ್ಗಳನ್ನ ನೀವು ನೋಡ್ಬೋದು. ತದನಂತರ ನೀವು ಜೈವಿಕ ಶಿಲೇಂಧ್ರೀಕರಣಕ್ಕೆ ಬಂದರೆ, ಅಂದರೆ ಜೈವಿಕ ಶಿಲೇಂಧ್ರ ನಾಶಕಕ್ಕೆ ಬಂದರೆ ನೀವು ಅದಕ್ಕೆ ನಾಲ್ಕು ಗ್ರಾಮ್ ಟ್ರೈಕೋಡರ್ಮಾವನ್ನು ಬಳಸಬೇಕು. ಅದು ಪ್ರತಿ ಕಿಲೋಗ್ರಾಮ್ಗೆ ಪ್ರತಿ ಕಿಲೋಗ್ರಾಮ್ಗೆ ಅದೇ ಒಂದು ಎಕರೆಗಾದರೆ ನಾಲ್ಕು ಕಿಲೋಗ್ರಾಮಷ್ಟು ಬಳಸಬೇಕು. ಆ ತೀವ್ರತೆಯಾದ ಪರಿಣಾಮದಲ್ಲಿ ಅದೇನೋ ಕಂಡು ಬಂದರೆ ನೀವು ಬೇವಿನ ಬೀಜಗಳನ್ನು ಮತ್ತು ಅದರ ಜೊತೆಗೆ ಟ್ರೈಕೋಡರ್ಮಾವನ್ನು ಮೊದಲೇ ಬೀಜದಲ್ಲಿ ಬೀಜೋಪಚಾರ ಮಾಡಿ ಹಾಕಬೇಕು. ಇದು ಇವೆಲ್ಲ ಪರಿಹಾರ ಮತ್ತು ನಿರ್ವಹಣೆಗಳು ಯಾವುದೇ ರೀತಿಯ ನೆಟೆ ರೋಗವನ್ನು ಕಂಡು ಬಂದಲ್ಲಿ. ಸೊ ಧನ್ಯವಾದಗಳು.